ಮೋದಿ ಯೋಜನೆಗಳು ಬಡವರಿಗೆ ನೆರವು ನೀಡಿ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಿ ಅವರು ಸ್ವಂತ ದುಡಿಮೆಯಲ್ಲಿ ಶ್ರೀಮಂತರನ್ನಾಗಿ ಮಾಡುವ ಸಂಕಲ್ಪ. ಆ ನೆರವುಗಳ ಗ್ಯಾರಂಟಿ ಏನಿದೆ, ಬಡವರ ಸೇವೆ, ಐದು ವರ್ಷ ಕಾಲ ಉಚಿತ ರೇಷನ್, ಮಧ್ಯಮ ವರ್ಗದ ಕಾಳಜಿ, ಸ್ವಂತ ಮನೆ ಹೊಂದುವ ಮಧ್ಯಮ ವರ್ಗದ ಕುಟುಂಬದ ಕನಸು ನನಸಾಗಲಿದೆ. ಶ್ರಮಿಕ ವರ್ಗದವರಿಗೆ, ಟ್ರಕ್ ಚಾಲಕರಿಗೆ ಯೋಜನೆಯನ್ನು ಪ್ರಾರಂಭಿಸುವ ಮೂಲಕ ಹೆದ್ದಾರಿಗಳಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಕಲ್ಪಿಸ್ತೇವೆ. ಗೃಹ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು ಇವರಿಗೆಲ್ಲ ಹೋಟೆಲ್ ಮೂಲಕ ನೆರವು ನೀಡಿ ಸಬಲಗೊಳಿಸುವುದು ಅವರನ್ನು. ಪರಂಪರೆಯ ಅಭಿವೃದ್ಧಿ, ಅಯೋಧ್ಯೆಯ ಸರ್ವತೋಮುಖ ಅಭಿವೃದ್ಧಿ, ಯೋಗ, ಆಯುರ್ವೇದ, ಭಾರತೀಯ ಭಾಷೆಗಳು, ಶಾಸ್ತ್ರೀಯ ಸಂಗೀತದಲ್ಲಿ ತರಬೇತಿ ನೀಡಲು ಪ್ರಪಂಚದಾದ್ಯಂತ ಕೇಂದ್ರಗಳನ್ನು ಸ್ಥಾಪಿಸ್ತಾರೆ. ರಾಹುಲ್ ಗಾಂಧಿ ಹೇಳ್ತಾರೆ, ಮೋದಿ ಸಿರಿವಂತರಿಗೆ ಕೊಡೋದೆಲ್ಲ ಮೋದಿ, ಅವ್ರ ನೆರವಲ್ಲ ಅನ್ನೋ ಅರ್ಥ. ಇವರು ಬಡವರಿಗೆ, ಇವರು ಮಾಡೋದೆಲ್ಲ ಬಡವರಿಗೆ. ಎಲ್ಲ ಸಮಾವೇಶಗಳಿಗೆ, ಸಭೆಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳು ಸಂವಿಧಾನ ಹಿಡ್ಕೊಂಡು ಹೋಗ್ಬೇಕಂತ. ಏನು ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ಹೇಳ್ತಾ ಇರೋದು, ಮಹಿಳೆಯರಿಗೆ ಅವರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಎಂಟು ಸಾವಿರದ ಐನೂರು ರೂಪಾಯಿಗಳನ್ನು ಕಾಂಗ್ರೆಸ್ ಸರ್ಕಾರ ಜಮಾ ಮಾಡುತ್ತಂತೆ ಅಧಿಕಾರಕ್ಕೆ ಬಂದ ಒಂದು ವರ್ಷಕ್ಕೆ ಅದು ಒಂದು ಲಕ್ಷ ಆಗ್ತದೆ. ಬ್ಯಾಂಕ್ ಖಾತೆಯನ್ನು ಎಲ್ಲ ಬಡವರಿಗೂ ತೆರೆಯುವ ಹಾಗೆ ಮಾಡಿದ್ದು ಮೋದಿಜಿಯವರು.
ಮೋದಿಜಿ ಮಾಡೋದೆಲ್ಲ ಸಿರಿವಂತರಿಗಂತೆ, ಇವರು ಮಾಡೋದೆಲ್ಲ ಬಡವರಿಗಂತೆ. ಯಾವ ಸಂವಿಧಾನದಲ್ಲಿ ಹೇಳಿದೆ? ಎಲ್ಲ ಸಮಾವೇಶ, ಸಭೆ, ಸಮಾರಂಭಗಳಿಗೆ ಸಂವಿಧಾನವನ್ನು ಹಿಡ್ಕೊಂಡು ಹೋಗಿ ಈ ಮಾತನ್ನು ಹೇಳಬೇಕಂತ. ಏನು ಹೇಳಬೇಕು? ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಎಂಟು ಸಾವಿರದ ಐ ಐನೂರು ರೂಪಾಯಿಗಳನ್ನು ಜಮಾ ಮಾಡುತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ. ಇನ್ನೇನು, ಅವರ ಯಜಮಾನರ ಮನೆಯಲ್ಲಿ ಕೂತ್ಕೋಬೋದು. ಆಕೆನೂ ಅಷ್ಟೆ, ಹಳ್ಳಿಯಲ್ಲಿದ್ದರು ಅಂತ ಮುಗೀತು, ದುಡಿಯೋದೇ ಬೇಡ, ಹೊಲದ ಹೊಲಕ್ಕೆ ಹೋಗೋದು ಬೇಡ. ರೈತರು ಕೂಡ ಅಷ್ಟೇ, ರೈತ ಮಹಿಳೆಯರು ಕೂಡ ಅಷ್ಟೇ. ಮೋದಿಜಿ ಬಡತನದಿಂದ ಬಂದವರು, ಬಡವರ ಕಷ್ಟ ಅರಿತವರು. ಅವ್ರು ಮಾಡೋದೆಲ್ಲ ಸಿರಿವಂತರಿಗಂತ. ಬಂಗಾರದ ಚಮಚ ಕಚ್ಕೊಂಡು ಹುಟ್ಟಿದ ರಾಹುಲ್ ಗಾಂಧಿ ಮಾಡೋದೆಲ್ಲ ಬಡವರಿಗಂತ. ಬಡವರ ಕಷ್ಟ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಭಾಳ ಚೆನ್ನಾಗಿ ಸುಳ್ಳನ್ನು ಹೇಳ್ತಾರೆ. ಎಂಟು ಸಾವಿರದ ಐನೂರು ರೂಪಾಯಿ ಮಹಿಳೆಯರ ಖಾತೆಗೆ. ಯಾರು ಸುಳ್ಳು ಹೇಳೋರು? ಯೋಚನೆ ಮಾಡಿ. ಜನ ಬುದ್ಧಿವಂತರಾಗ್ತಾ ಇದ್ದಾರೆ ಅಲ್ವೇ? ದೇಶದ ಜನ ಬುದ್ಧಿವಂತರಾಗ್ತಾ ಇದ್ದಾರೆ. ಅವ್ರು ತಿಳ್ಕೊಂಡ ಹಾಗೆ ದಡ್ರಲ್ಲ. ಹೇಳಿದ್ರು ಕೂಡ ಹೌದಪ್ಪ ಅನ್ನಂಗಿರ್ಬೇಕು. ಮೋದಿ ಯೋಜನೆಗಳು ತುಂಬ ಚೆನ್ನಾಗಿವೆ, ಬಡವರಿಗೆ ನೆರವು ನೀಡುವ ಯೋಜನೆಗಳು. ಬ್ಯಾಂಕ್ ಖಾತೆಯನ್ನು ಮೋದಿ ಅಧಿಕಾರಕ್ಕೆ ಬಂದ ಮೊದಲ ಐದು ವರ್ಷಗಳಲ್ಲೇ ಎಲ್ಲರೂ ತೆರೆಯುವ ಹಾಗೆ ಮಾಡಿದ್ರು. ಬಡವರು, ಬೀದಿ ವ್ಯಾಪಾರಿಗಳು, ಟ್ರಕ್ಕಲ್ಲಿ ಕೆಲಸ ಮಾಡೋರು ಮಾಡೋರು ಆಯುಷ್ಮಾನ್ ಯೋಜನೆ ಸೀನಿಯರ್ ಸಿಟಿಜನ್ಸಿಗೆ, ಹೀಗೆ ಅವು ಕೂಡ ಪೇಪರಲ್ಲೆಲ್ಲ ಬಂದಿದ್ದು ನೀವು ನೋಡಿರ್ತೀರಿ. ಅದು ನಂಬುವಂಥ ಯೋಜನೆಗಳು ಬಡವರಿಗೆ ಅಲ್ಲವೇ? ಬಡತನದಿಂದ ಬಂದ ಮೋದಿ ಬಡವರ ಕಷ್ಟವನ್ನು ಅರಿತವರು. ಬಂಗಾರದ ಚಮಚವನ್ನು ಕಚ್ಚಿಕೊಂಡು ಹುಟ್ಟಿದ ರಾಹುಲ್ ಗಾಂಧಿ ಯಾವ ಸಂವಿಧಾನವನ್ನು ಹಿಡ್ಕೊಂಡು ಹೇಳಬೇಕಂತೆ ಎಂಟು ಸಾವಿರದ ಐನೂರು ರೂಪಾಯಿ ಹಾಕಿಬಿಡ್ತೀವಿ ಅಂತ.
ಪ್ರತಿಯೊಬ್ಬ ಮಹಿಳೆಗೆ ಒಂದು ಲಕ್ಷ ಆಗಿಬಿಡುತ್ತೆ. ಕಿಸಾನ್ ಸಮ್ಮಾನ್ ಹೂಡಿಕೆಯ ಮೂಲಕ ಯುವಕರಿಗೆ ಉದ್ಯೋಗಾವಕಾಶಗಳು, ಉತ್ಪಾದನೆಯ ಜಾಗತಿಕ ಕೇಂದ್ರವಾಗಲಿದೆ ಭಾರತ, ಮೂಲ ಸೌಕರ್ಯದಿಂದ ಆರ್ಥಿಕತೆಗೆ ಬಲ, ನಾರಿ ಶಕ್ತಿಗೆ ವಂದನೆ, ಉತ್ತಮ ಆಡಳಿತದಿಂದ ಸಮೃದ್ಧ ಭಾರತ, ವಂಚತೆ ವಂಚಿತರಿಗೆ ಆದ್ಯತೆ, ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಯೋಜನೆ, ಇವುಗಳನ್ನೆಲ್ಲ ಖಂಡಿತ ಜಾರಿಗೆ ತರ್ತಾರೆ. ಇವು ನೆರವು ನೀಡುವ ಗ್ಯಾರಂಟಿಗಳು ಅಂತ ಎಂಥ ದಡ್ಡನೂ ಕೂಡ ನಂಬಬಹುದು. ಆದರೆ ಮಹಿಳೆಯರಿಗೆ ಕಾಂಗ್ರೆಸ್ನವ್ರು ಹೇಳೋದು, ಬಂಗಾರದ ಚಮಚ ಬಾಯಲ್ಲಿ ಕಚ್ಚಿಕೊಂಡು ಹುಟ್ಟಿದಂಥ ರಾಹುಲ್ ಗಾಂಧಿ ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು, ಸಂವಿಧಾನದಲ್ಲಿ ಅದೆಲ್ಲ ಬರ್ದೈತೋ ಏನೋ, ಮಹಿಳೆಯರಿಗೆ ಯಾರು ನಂಬುವಂಥದ್ದಲ್ಲ ಸಂವಿಧಾನದಲ್ಲಿದೆ ಅಂತ. ಅದ್ಯಾಕೆ ಸಂವಿಧಾನ ಹಿಡ್ಕೊಂಡು ಹೇಳಬೇಕು? ಎಲ್ಲೋದ್ರೂ ಸಂವಿಧಾನ ಹಿಡ್ಕೊಂಡು ಹೋಗ್ಬೇಕಂತೆ ಪ್ರಚಾರ ಮಾಡೋಕ್ಕೆ. ಸಂವಿಧಾನದಲ್ಲಿರೋದನ್ನೇ ನಾವು ಹೇಳ್ತಾ ಇದ್ದೀವಿ ಅಂತ. ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆಯಲ್ಲಿ ತಿಂಗಳ ಎಂಟು ಸಾವಿರದ ಐನೂರು ರೂಪಾಯಿ ಹಾಕಿ ಒಂದು ವರ್ಷಕ್ಕೆ ಒಂದು ಲಕ್ಷ ಎಂಟು ಸಾವಿರದ ಐನೂರು ರೂಪಾಯಿ. ನಂಬದೆ ಇನ್ನೇನು ಕೆಲಸ ಮಾಡೋದೇ ಬೇಡ, ಗಂಡ ಮನೆಯಲ್ಲ ಕುತ್ಕೊಂಡು ತಿನ್ಬೋದು, ಗದ್ದೆಗೂ ಹೋಗಂಗಿಲ್ಲ, ವ್ಯಾಪಾರ ವ್ಯಾಪಾರ ಏನು ಮಾಡೋಂಗಿಲ್ಲ, ಕೆಲಸಕ್ಕೂ ಹೋಗಂಗಿಲ್ಲ, ಎಲ್ಲೂ ನೌಕರಿನೂ ಮಾಡೋಂಗಿಲ್ಲ. ಎಂಟು ಸಾವಿರದ ಐನೂರು ಕೂತ್ಕೊಂಡು ತಿನ್ಬೋದು. ಇದನ್ನು ನಂಬಬೇಕು ಭಾರತೀಯ ನಾರಿಯರು. ಎಂಟು ಸಾವಿರದ ಐನೂರು ತಿಂಗಳು, ವರ್ಷಕ್ಕೆ ಒಂದು ಲಕ್ಷ ಅವರ ಬ್ಯಾಂಕ್ ಖಾತೆಗೆ. ಬ್ಯಾಂಕ್ ಖಾತೆ ಓಪನ್ ಮಾಡಿಸಿದ್ದ್ಯಾರು? ಮೋದಿಜಿ. ಇಂಥ ಹುಸಿ ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬರ್ತಾ ಇರೋದು ಕಾಂಗ್ರೆಸ್. ಬರುತ್ತಾ? ಹ್ಞೂ ಜನ ದಡ್ಡರಲ್ಲ, ಯೋಚನೆ ಮಾಡ್ತಾರೆ. ಹೇಳಿದ್ರೆ ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ಬೇಕು, ಆ ರೀತಿ ಇದೆ ಮೋದಿಜಿಯವರು ನೆರವು ನೀಡುವ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು. ಬಡವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಿ ಸ್ವಾಭಿಮಾನದಿಂದ ಅವರು ಸಿರಿವಂತರಾಗುವ ಸಂಕಲ್ಪ ಅವರು. ಬಡವರು ಬಡವರಾಗಿಯೇ ಇರಬೇಕು, ದುಡಿಮೆನೂ ಮಾಡಬಾರ್ದು. ಆ ಎಂಟು ಸಾವಿರದ ಐನೂರು ಎಷ್ಟು ಜನಕ್ಕೆ ತಲುಪುತ್ತೋ? ಬಕೆಟ್ ಭಕ್ತರಿಗೆ ತಲುಪೋದು. ಅವ್ರಿಗೆ ಯಾರು ಬಕೆಟ್ ಹಿಡಿತಾರೋ ಅವ್ರಿಗೆ. ನಿಮ್ಮ ಬಾಕಿಯವರೆಲ್ಲ ಚೊಂಬು ಹಿಡ್ಕೊಂಡು ಹೋಗ್ಬೇಕು, ಅವ್ರ ಗಂಡಿರೆಲ್ಲ ಅಥವಾ ಮದುವೆ ಆಗದೆ ಇದ್ದವರೆಲ್ಲ ಯಾತೆ ಎಲ್ಲಿಗೆ ಹೋಗ್ಬೇಕು? ಭಿಕ್ಷೆ ಬೇಡಕ್ಕೆ ನಂಬುವಂಥದ್ದನ್ನು ಹೇಳಬೇಕು. ಅರವತ್ತೈದು ವರ್ಷಗಳಿಂದ ಹೆಚ್ಚು ಹಣ ಮಾಡಿದವರು ಎಲ್ಲೆಲ್ಲಿ ನೋಡಿದ್ರು ಕೂಡ ಉತ್ತಿಲ್ಲ, ಬಿತ್ತಿಲ್ಲ, ಕೆಲಸಕ್ಕೆ ಹೋಗಿಲ್ಲ, ಅವ್ರ ಹೆಂಡತಿ ಮಕ್ಕಳಲ್ಲೂ ಎಲ್ಲರೂ ಕೋಟ್ಯಾಧಿಪತಿಗಳು. ಅದನ್ನೆಲ್ಲ ಹಂಚಿಬಿಟ್ರೆ ಭಾರತ ದೇಶದಲ್ಲಿ ಬಡವರೇ ಇರೋದಿಲ್ಲ. ಹಾಗಾದ್ರೆ ಬಿ ಜೆ ಪಿಯಲ್ಲಿ ಇಲ್ವೇ ಕೋಟ್ಯಾಧಿಪತಿಗಳು? ಇದ್ದಾರೆ. ಇಬ್ಬರನ್ನು ಹೋಲಿಸಿದರೆ ಯಾರು ಇನ್ನು ಮುಂದೆ ಯಾರೂ ಲೂಟಿಕೋರರಾಗಬಾರ್ದು ಎನ್ನುವುದೇ ಮೋದಿಜಿಯವರ ಸಂಕಲ್ಪ. ಯಾವ ಪಕ್ಷದಲ್ಲೂ ಕೂಡ ಭಾರತ ಭ್ರಷ್ಟಾಚಾರ ಮುಕ್ತ ಭಾರತ ಆಗಬೇಕು, ಅದೇ ಸ್ವಚ್ಛ ಭಾರತ. ನಿಜಕ್ಕೂ ಅಂಥ ದಿನ ಬರಬೇಕು, ಅದೇ ಅಚ್ಛೇ ದಿನ್. ಭಾರತದಲ್ಲಿ ಎಲ್ಲರೂ ಕೋಟ್ಯಾಧಿಪತಿಗಳೇ, ರಾಜ್ಯ ರಾಜಕೀಯ ಮಾಡ್ತಕ್ಕಂಥವ್ರು ರಾಜ್ಯದಲ್ಲಿ, ಸಂಸತ್ನಲ್ಲಿ, ರಾಜಕೀಯದಲ್ಲಿ ಎಲ್ಲೋದರೂ ಕೂಡ. ಸಂಸತ್ನಲ್ಲಿ ಎಲ್ಲವೂ ಚರ್ಚೆಗೆ ಬರ್ತವೆ, ಹಾಗೆ ಬಿದ್ದೋಗ್ಬಿಡ್ತವೆ. ಎಲ್ಲರೂ ಅವರೇ. ಇದು ಭಾರತ. ಹುಟ್ಟಿದರೆ ಭಾರತದಲ್ಲೇ ಹುಟ್ಟಬೇಕು. ನೀವು ಕರ್ನಾಟಕದವರಾದರೆ ಕರ್ನಾಟಕದಲ್ಲೇ ಹುಟ್ಟಬೇಕು. ಭಾರತ ದೇಶಕ್ಕೆ ಭಗವಂತನೇ ಕಾಪಾಡಬೇಕು. ಕರ್ನಾಟಕ ಭಾರತಾಂಬೆಯ ಮಡಿಲ ಕನ್ನಡಾಂಬೆ.
ಜನ ಯೋಚನೆ ಮಾಡಬೇಕು. ಸುಮ್ಮನೆ ಕಣ್ಣು ಮುಚ್ಕೊಂಡು ಕಾಂಗ್ರೆಸ್ ಬಂದರೆ ನಮಗೆ ಒಳ್ಳೆಯದಾಗ್ತದೆ ಅನ್ನೋರು ಅಂಧಭಕ್ತರು, ರಾಹುಲ್ ಗಾಂಧಿಯ ಅಂಧಭಕ್ತರು. ಮೋದಿ ಅಂತ ಯೋಗ್ಯತೆ ರಾಹುಲ್ ಗಾಂಧಿಗಿದೆಯೇ ಎಂದು ಮಾತಾಡ್ತಾರಲ್ಲ, ಅವರು ನಿಜಕ್ಕೂ ಬುದ್ಧಿವಂತರು. ಜೂನ್ ತಿಂಗಳಲ್ಲಿ ನಾಲ್ಕನೇ ತಾರೀಕು ಎಲ್ಲದಕ್ಕೂ ನಾವು ಉತ್ತರವನ್ನು ಕಾಣ್ತೇವೆ ಅಲ್ಲವೇ? ಈ ಬಾರಿಯ ಚುನಾವಣೆಯ ಫಲಿತಾಂಶ ಬಹಳ ಕುತೂಹಲಕಾರಿಯಾಗಿದೆ. ಭಾರತ ಮತ್ತೆ ಮತ್ತೆ ಹೇಳಬೇಕು, ಎಂದಿಗೂ ಭಗವಂತನಲ್ಲಿದ್ದೇ ಬದುಕಿದೆ. ಹಿಂದೂ ಧರ್ಮ ಎಂದಿಗೂ ನಾಶ ಆಗೋದಿಲ್ಲ. ಸರ್ವೇ ಜನ ಸುಖಿನೋ ಭವಂತು ಎನ್ನುತ್ತೆ ಹಿಂದೂ ಧರ್ಮ. ಸರ್ವಧರ್ಮ ಸಹಿಷ್ಣುತೆಯದ ಹಿಂದೂ ಧರ್ಮದ ಮೂಲ ಮಂತ್ರ. ಫೇಸ್ಬುಕ್ ಇಟ್ಕೊಂಡು ನೋಡ್ತಾ ಇದ್ದರೆ ಅಯ್ಯೋ ನನ್ನ ಭಾರತವೇ, ತುಂಬ ವ್ಯಥೆ ಆಗ್ತದೆ. ಭಾರತ ಹೇಗಿದೆ ಅಂದರೆ ಫೇಸ್ಬುಕ್ ಇಟ್ಕೊಂಡು ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಆಮೇಲೆ ಕೆಲವು ವಿಡಿಯೋಗಳನ್ನು ಎಂದಿಗೂ ಭಾರತ ಮತ್ತೆ ಮತ್ತೆ ತಲೆ ಎತ್ತಿ ವಿಶ್ವದಲ್ಲಿ ನಿಲ್ಲುತ್ತದೆ. ಇನ್ನೆಂದಿಗೂ ಭಾರತೀಯರು ದಡ್ಡರು, ಡರ್ಟಿ ಇಂಡಿಯನ್ಸ್ ಅಂತ ಅನ್ನಿಸ್ಕೊಳ್ಳೋದಿಲ್ಲ. They are very diligent diligent and intelligent. ಭಾರತೀಯರು ಬುದ್ಧಿವಂತರಾಗಿದ್ದಾರೆ. ಅನಕ್ಷರಸ್ಥರಾದರೂ ಕೂಡ, ಅವಿದ್ಯಾವಂತರಾದರೂ ಕೂಡ, ಬಡವರಾದರೂ ಕೂಡ ಅಂತ ಹೇಳುತ್ತೆ. ಅಂಥ ಕಾಲ ಸದ್ಯದಲ್ಲೇ ಬರಲಿದೆ. ಅದೇ ಹಿಂದೂ ರಾಷ್ಟ್ರದ ಉದಯ ಆಗುತ್ತದೆ. ಸರ್ವಧರ್ಮ ಸಹಿಷ್ಣುತೆ, ಯುನಿಟಿ ಇನ್ ಡೈವರ್ಸಿಟಿ. ಎಲ್ಲರಿಗೂ ಒಳ್ಳೆಯ ಕಾಲ ಬರುತ್ತದೆ ಎಂಬ ಭಾವನೆ ಖಂಡಿತ ಇದೆ. ಅದು ಒಳ್ಳೆಯದಾಗಲಿ ಎಂದು ನಾವು ಆಶಿಸೋಣ, ಭಗವಂತನಲ್ಲಿ ಪ್ರಾರ್ಥಿಸೋಣ. ಇವತ್ತಿನ ಸುದ್ದಿ, ರಾಹುಲ್ ಗಾಂಧಿ ಹೇಳ್ತಾರೆ, ಮೋದಿ ಸಿರಿವಂತರಿಗೆ ಕೊಡೋದೆಲ್ಲ ಮೋದಿ, ಅವ್ರ ನೆರವಲ್ಲ ಅನ್ನೋ ಅರ್ಥ. ಇವರು ಬಡವರಿಗೆ, ಇವರು ಮಾಡೋದೆಲ್ಲ ಬಡವರಿಗೆ. ಎಲ್ಲ ಸಮಾವೇಶಗಳಿಗೆ, ಸಭೆಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳು ಸಂವಿಧಾನ ಹಿಡ್ಕೊಂಡು ಹೋಗ್ಬೇಕಂತ. ಏನು ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ಹೇಳ್ತಾ ಇರೋದು, ಮಹಿಳೆಯರಿಗೆ ಅವರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಎಂಟು ಸಾವಿರದ ಐನೂರು ರೂಪಾಯಿಗಳನ್ನು ಕಾಂಗ್ರೆಸ್ ಸರ್ಕಾರ ಜಮಾ ಮಾಡುತ್ತಂತೆ ಅಧಿಕಾರಕ್ಕೆ ಬಂದ. ಒಂದು ವರ್ಷಕ್ಕೆ ಅದು ಒಂದು ಲಕ್ಷ ಆಗ್ತದೆ. ಬ್ಯಾಂಕ್ ಖಾತೆಯನ್ನು ಎಲ್ಲ ಬಡವರಿಗೂ ತೆರೆಯುವ ಹಾಗೆ ಮಾಡಿದ್ದು ಮೋದಿಜಿಯವರು. ಮೋದಿಜಿ ಮಾಡೋದೆಲ್ಲ ಸಿರಿವಂತರಿಗಂತೆ, ಇವರು ಮಾಡೋದೆಲ್ಲ ಬಡವರಿಗಂತೆ. ಯಾವ ಸಂವಿಧಾನದಲ್ಲಿ ಹೇಳಿದೆ? ಎಲ್ಲ ಸಮಾವೇಶ, ಸಭೆ, ಸಮಾರಂಭಗಳಿಗೆ ಸಂವಿಧಾನವನ್ನು ಹಿಡ್ಕೊಂಡು ಹೋಗಿ ಈ ಮಾತನ್ನು ಹೇಳಬೇಕಂತ. ಏನು ಹೇಳಬೇಕು? ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಎಂಟು ಸಾವಿರದ ಐ ಐನೂರು ರೂಪಾಯಿಗಳನ್ನು ಜಮಾ ಮಾಡುತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ. ಇನ್ನೇನು ಅವರ ಯಜಮಾನರ ಮನೆಯಲ್ಲಿ ಕೂತ್ಕೋಬೋದು. ಆಕೆನೂ ಅಷ್ಟೆ, ಹಳ್ಳಿಯಲ್ಲಿದ್ದರು ಅಂತ ಮುಗೀತು, ದುಡಿಯೋದೇ ಬೇಡ.
ಹೊಲದ ಹೊಲಕ್ಕೆ ಹೋಗೋದು ಬೇಡ, ರೈತರು ಕೂಡ ಅಷ್ಟೇ, ರೈತ ಮಹಿಳೆಯರು ಕೂಡ ಅಷ್ಟೇ. ಮೋದಿಜಿ ಬಡತನದಿಂದ ಬಂದವರು, ಬಡವರ ಕಷ್ಟ ಅರಿತವರು. ಅವ್ರು ಮಾಡೋದೆಲ್ಲ ಸಿರಿವಂತರಿಗಂತ. ಬಂಗಾರದ ಚಮಚ ಕಚ್ಕೊಂಡು ಹುಟ್ಟಿದ ರಾಹುಲ್ ಗಾಂಧಿ ಮಾಡೋದೆಲ್ಲ ಬಡವರಿಗಂತ. ಬಡವರ ಕಷ್ಟ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಭಾಳ ಚೆನ್ನಾಗಿ ಸುಳ್ಳನ್ನು ಹೇಳ್ತಾರೆ. ಎಂಟು ಸಾವಿರದ ಐನೂರು ರೂಪಾಯಿ ಮಹಿಳೆಯರ ಖಾತೆಗೆ. ಯಾರು ಸುಳ್ಳು ಹೇಳೋರು? ಯೋಚನೆ ಮಾಡಿ. ಜನ ಬುದ್ಧಿವಂತರಾಗ್ತಾ ಇದ್ದಾರೆ ಅಲ್ವೇ? ದೇಶದ ಜನ ಬುದ್ಧಿವಂತರಾಗ್ತಾ ಇದ್ದಾರೆ. ಅವ್ರು ತಿಳ್ಕೊಂಡ ಹಾಗೆ ದಡ್ರಲ್ಲ. ಹೇಳಿದ್ರು ಕೂಡ ಹೌದಪ್ಪ ಅನ್ನಂಗಿರಬೇಕು. ಮೋದಿ ಯೋಜನೆಗಳು ತುಂಬ ಚೆನ್ನಾಗಿವೆ, ಬಡವರಿಗೆ ನೆರವು ನೀಡುವ ಯೋಜನೆಗಳು. ಬ್ಯಾಂಕ್ ಖಾತೆಯನ್ನು ಮೋದಿ ಅಧಿಕಾರಕ್ಕೆ ಬಂದ ಮೊದಲ ಐದು ವರ್ಷಗಳಲ್ಲೇ ಎಲ್ಲರೂ ತೆರೆಯುವ ಹಾಗೆ ಮಾಡಿದ್ರು. ಬಡವರು, ಬೀದಿ ವ್ಯಾಪಾರಿಗಳು, ಟ್ರಕ್ಕಲ್ಲಿ ಕೆಲಸ ಮಾಡೋರು ಮಾಡೋರು ಆಯುಷ್ಮಾನ್ ಯೋಜನೆ ಸೀನಿಯರ್ ಸಿಟಿಜನ್ಸಿಗೆ, ಹೀಗೆ ಅವು ಕೂಡ ಪೇಪರಲ್ಲೆಲ್ಲ ಬಂದಿದ್ದು ನೀವು ನೋಡಿರ್ತೀರಿ. ಅದು ನಂಬುವಂಥ ಯೋಜನೆಗಳು ಬಡವರಿಗೆ ಅಲ್ಲವೇ? ಬಡತನದಿಂದ ಬಂದ ಮೋದಿ ಬಡವರ ಕಷ್ಟವನ್ನು ಅರಿತವರು. ಬಂಗಾರದ ಚಮಚವನ್ನು ಕಚ್ಚಿಕೊಂಡು ಹುಟ್ಟಿದ ರಾಹುಲ್ ಗಾಂಧಿ ಯಾವ ಸಂವಿಧಾನವನ್ನು ಹಿಡ್ಕೊಂಡು ಹೇಳಬೇಕಂತೆ ಎಂಟು ಸಾವಿರದ ಐನೂರು ರೂಪಾಯಿ ಹಾಕಿಬಿಡ್ತೀವಿ ಅಂತ. ಪ್ರತಿಯೊಬ್ಬ ಮಹಿಳೆಗೆ ಒಂದು ಲಕ್ಷ ಆಗಿಬಿಡುತ್ತೆ. ಓ ನನ್ನ ದೇಶವೇ! ಅದಕ್ಕೆ ಹೇಳೋದು ನಾನು, ಭಾರತ ಭಗವಂತನಲ್ಲಿದ್ದೇ ಬದುಕಿದೆ ಅಂತ. ಎಂಥವರು ಕೂಡ ಭಾರತ, ಓ ನನ್ನ ಭಾರತ, ಬಡವರ ಬಗ್ಗರ ಬಡಬಗ್ಗರ ಭಾರತ, ಹಳ್ಳಿ ಹಳ್ಳಿಗಳ ಭಾರತ, ಬಡಬಗ್ಗರ ಭಾರತ. ಕರ್ನಾಟಕ ಅಂತೂ ಎಲ್ಲ ಕಾಯಿಂದನೇ ಶುರು ಆಗಿ ಹೇಳುತ್ತೆ. ಈಗಾಗಲೇ ನಾನು ಹೇಳ್ದಂಗೆ ನೋಡೋಣ ಜೂನ್ ಫಲಿತಾಂಶ ಈ ಸಾರಿ ಬಹಳ ಕುತೂಹಲದಿಂದ ಎಲ್ಲರೂ ನಿರೀಕ್ಷಿಸ್ತಾ ಇದ್ದಾರೆ ಅಲ್ವೇ?